ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಬೆಳಗ್ಗೆ ಬೆಳಗ್ಗೆ ತಿಂಡಿಗೆ ಅಂತ ರೊಟ್ಟಿ, ಅಕ್ಕಿ ಹಿಟ್ಟಿನ ರೊಟ್ಟಿಗೆ ಸ್ವಲ್ಪ ಸಿರಿಧಾನ್ಯದ ಹಿಟ್ಟು ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಹುರುಳಿಕಾಯಿ, ಖಾರಕ್ಕೆಲ್ಲ ಏನೂ ಹಾಕಿಲ್ಲ, ಒಂದು ಸ್ವಲ್ಪ ಅರಿಶಿನ, ಹಾಗೆ ಒಂದೇ ಒಂದು ನೆಲ್ಲಿಕಾಯಿನ ತುರಿದು ಹಾಕಿದೆ, ಬೆಟ್ಟ ನೆಲ್ಲಿಕಾಯಿ ಇತ್ತು ಅಂತ. ಸೊ ಇಲ್ಲಿ ರೊಟ್ಟಿ ರೆಡಿ ಆಗ್ತದೆ. ಆ್ಯಂಡ್ ಇದಕ್ಕೆ ಬಾಡಿಸ್ಕೊಳಕ್ಕೆ ಅಂತ ಸಿಂಪಲಾಗಿ ಚನ್ನ ಮಸಾಲ ನೆನೆಸಿಟ್ಟಿದ್ದೆ. ಈ ಥರ ಇದೆ. ತುಂಬ ಈಸಿ ರೆಸಿಪಿ. ಬೈ ಚಾನ್ಸ್ ನಿಮ್ಗಳಿಗೆ ಬೇಕು ಅಂದರೆ ಕಾಮೆಂಟ್ ಮಾಡಿ, ಹೇಗೆ ಮಾಡೋದು ಅಂತ ನಿಮ್ಗಳಿಗೂ ತೋರಿಸ್ತೇನೆ. ಆ್ಯಂಡ್ ಮೊನ್ನೆ ತುಂಬ ಜನ ಕೇಳ್ತಾ ಇದ್ರಿ, ತುಪ್ಪ ನೀವು ತೋರಿಸಲೇ ಎಲ್ಲ ಕಾಯಿಸಿದ ಮೇಲೆ ಅಂತ. ಇಷ್ಟು ಎರಡು ಡಬ್ಬಿಗೆ ಹಾಕಿಟ್ಟಿರ್ತೀನಿ. ಒಂದು ಚಿಕ್ಕ ಡಬ್ಬಿ, ಯಾಕೆಂದರೆ ಅಕಸ್ಮಾತ್ ಚೆಲ್ಲಿದ್ರು ಪ್ರಾಬ್ಲಮ್ ಇರಲ್ಲ ಅಂತ ಒಂದು ಚಿಕ್ಕ ಡಬ್ಬಿ, ಇನ್ನೊಂದು ದೊಡ್ಡ ಡಬ್ಬಿಗೆ ಹಾಕಿಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ರೊಟ್ಟಿ ಮಾಡೋದು ನಾನು, ಬಾಣಲೆ ತಟ್ಟಕ್ಕೆ ಹೋಗಲ್ಲ. ಆ್ಯಂಡ್ ರೆಡಿ ಇದೆ. ಖಾರ ಏನೂ ಇಲ್ಲ, ಜಸ್ಟ್ ಉಪ್ಪು ತರಕಾರಿ ಅಷ್ಟೇ ಹಾಕಿರೋದು. ಹಾಗಾಗಿ ಅದಕ್ಕೆ ಬಾಡಿಸ್ಕೊಳ್ಳೋಕ್ಕೆ ಅಂತ ಚೆನ್ನ ಮಸಾಲ ಮಾಡಿರೋದು. ಇದಕ್ಕೆ ಕಾಂಬಿನೇಷನ್ ಸ್ವಲ್ಪ ಗಟ್ಟಿಯಾಗಿರುವಂಥ ತುಪ್ಪ. ರೀಸೆಂಟಾಗೆ ನಾನು ದೀಪಾವಳಿಗೆ ಒಂದು ರೇಷ್ಮೆ ಸೀರೆ ಉಟ್ಕೊಂಡು ಒಂದು Necklace ನ ಹಾಕೊಂಡಿದ್ದೆ. ತುಂಬ ಜನ ಕೇಳ್ತಾ ಇದ್ರಿ, ಅದನ್ನು ಹತ್ತಿರದಿಂದ ತೋರಿಸಿ, ಹತ್ತಿರ ತೋರಿಸಿ ಯಾವ ಥರ ಬರುತ್ತೆ ಅಂತ. ಲೈಕ್ ವೀಡಿಯೋ ಮಾಡ್ಬೇಕಾದ್ರೆ ತುಂಬ ಡೀಟೇಲಾಗಿ ತೋರ್ಸೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಅದನ್ನು ಎತ್ತಿರೋಕ್ಕಿಂತ ಮುಂಚೆ ನಿಮ್ಗಳಿಗೂ ಯಾವ ಥರ ಆ Necklace ಇದೆ ಅಂತ ತೋರಿಸೋಣ ಅಂತ ಅಂದ್ಕೊಂಡೆ. ಕಂಪ್ಲೀಟಾಗಿ ರೂಬಿ ಸ್ಟೋನ್ಸ್ನಲ್ಲಿ ಇರೋವಂಥ Necklace ಇದು. ಆ್ಯಂಟಿಕ್ ಫಿನಿಶ್ ಬರುತ್ತೆ. ಸೊ ಈ ಥರ ಒಂದು ಒಂದು ರೂಬಿ ಸ್ಟೋನ್ ಆ್ಯಂಡ್ ಅದಕ್ಕೆ ಈ ಥರ ಪೆಂಡೆಂಟ್ ಬಂದಿದೆ. ಪೆಂಡೆಂಟ್ಗೆ ಕೆಳಗಡೆ ಲಾರಿಯಲ್ಸ್ ಥರ ಮುತ್ತು, ಹಾಗೆ ಇಲ್ಲಿ ಒಂದು ರೂಬಿ ಕೊಟ್ಟಿದ್ದಾರೆ. ತುಂಬ ಥರ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಕಂಚಿ ಸೀರೆಗಳಿಗೆ. ಸೊ ಈ ಥರ ಇದೆ. ಇದಕ್ಕೆ ಒಂದು ಅಡ್ಜಸ್ಟಬಲ್ ಥ್ರೆಡ್ನ ಹಾಕಿದ್ದೀನಿ. ಹಾಗೆ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಈ ಥರ ಕೊಟ್ಟಿದ್ದಾರೆ, ಹ್ಯಾಂಗಿಂಗ್ ಥರ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಆ್ಯಂಡ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಆ್ಯಕ್ಚುಲಿ ಪರ್ಚೇಸ್ ಮಾಡಿದ್ದು ಚಿಕ್ಕಪೇಟೆಯಲ್ಲಿ ಯಾವುದೋ ಶಾಪಲ್ಲಿ ಪರ್ಚೇಸ್ ಮಾಡಿದಂಥ ಒಂದು ನೆಕ್ ಸೆಟ್. ಜಸ್ಟ್ ತೋರಿಸ್ತೇನೆ. ಈ ಡ್ರೆಸ್ಗೆ ಸೂಟ್ ಆಗಲ್ಲ, ಬಟ್ ಹಾಕ್ಕೊಂಡಾಗ ಯಾವ ಥರ ಬರುತ್ತೆ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ. ಲೆಂತ್ನ ಅಡ್ಜಸ್ಟ್ ಮಾಡ್ಕೋಬೋದು. ಈ ಥರ ಇದೆ ನೆಕ್ ಸೆಟ್. ಅದರೊಳಗೂ ನಿಮಗೆ ಕಂಚಿ ಸೀರೆಗಳಿಗೆ ಯೂಶಲಿ ರೆಡ್ ಬಾರ್ಡರ್ ಅಥವಾ ಮೆರೂನ್ ಬಾರ್ಡರ್, ಗ್ರೀನ್ ಬಾರ್ಡರ್ ಬರ್ತಲ್ಲ, ಅದಕ್ಕೆ ಈ ಥರ ನೆಕ್ ಸೆಟ್ಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಅರೌಂಡ್ 2,500 3,000ದಷ್ಟು ಕೊಟ್ಟು ಪರ್ಚೇಸ್ ಮಾಡಿದ್ದು. ಸೊ ಎಸ್, ಈ ಥರ ಇದೆ Necklace. ಹೋಪ್ ಕ್ಲೀನಾಗಿ ತೋರಿಸಿದ್ದೀನಿ ಅನ್ಸುತ್ತೆ. ಇದರೊಳಗೆ ಗ್ರೀನ್ ಸ್ಟೋನು ಇತ್ತು, ಬಟ್ ನಂಗೆ ಗ್ರೀನ್ಗಿಂತ ಸ್ವಲ್ಪ ರೆಡ್ ಇಷ್ಟ ಆಗುತ್ತೆ, ಹಾಗೆ ಜಾಸ್ತಿ ಸೀರೆಗಳಿಗೆ ಮ್ಯಾಚ್ ಮಾಡ್ಬೋದು ಅಂತ ರೆಡ್ಡನ್ನು ತೊಗೊಂಡು ಬಂದಿದ್ದು. ಆ್ಯಂಡ್ ಈ ಥರ ಇದೆ. ಇದಕ್ಕೆ ಈ ಥರ ಬರುತ್ತೆ ಮ್ಯಾಚಿಂಗ್ ಸೆಟ್. ನಾವು ಆ್ಯಕ್ಚುಲಿ ಊಟ ಎಲ್ಲ ಮುಗಿಸ್ಕೊಂಡು ಆ ಮನೆಗೆ ಕೆಲವು ಸೀರೆಗಳು ಪ್ಯಾಕ್ ಮಾಡಬೇಕಿತ್ತು, ಎಲ್ಲ ಸುಮಾರು ಕೆಲಸಗಳಿರುತ್ತಲ್ಲ, ಅಲ್ಲಿ ಆರ್ಡ್ರ್ ಮಾಡಿದೆಲ್ಲ ಪ್ಯಾಕ್ ಮಾಡಿ ಕಳಿಸ್ಬೇಕು ಅಂತ ಅಲ್ಲಿಗೆ ಬಂದರೆ ಅಚಾನಕ್ಕಾಗಿ ನಮಗೆ ಗೊತ್ತಿಲ್ಲದಿರೋಂಥ ಒಬ್ಬರು ಗೆಸ್ಟ್ ನಮ್ಮ ಮನೆಗೆ ಬಂದ್ಬಿಡೋದ. ನಾವು ಮೇಲ್ಗಡೆ ಗಿಡಕ್ಕೆ ನೀರು ಹಾಕ್ತಾಯಿದ್ವಿ, ಫುಲ್ ಬ್ಯುಸಿ ಇದ್ವಿ. ಗಿಡಕ್ಕೆ ತುಂಬ ಗಿಡಗಳು ಹಾಕೊಂಡಿರೋದ್ರಿಂದ ಅಲ್ಲೇನೋ ಮಾತಾಡಿಕೊಂಡು ನಾನು ವೆಂಕಟೇಶ್ ಇಬ್ಬರು ಗಿಡಕ್ಕೆ ನೀರು ಹಾಕ್ತಾಯಿದ್ವಿ. ಆ್ಯಂಡ್ ನಮ್ಮ ಮನೆ ಕಾರ್ ಪಾರ್ಕಿಂಗಲ್ಲಿ ಯೂಶ್ವಲಿ ಒಂದು ಸ್ಟ್ರೇ ಡಾಗ್ ಮಲಗಿರುತ್ತೆ, ಎರಡು ಮೂರಿದೆ, ಬಟ್ ಒಂದು ಯಾವಾಗಲೂ ಮಲಗೇ ಇರುತ್ತೆ. ಅದು ಕಂಟಿನ್ಯೂಸ್ ಆಗಿ ಬೊಗಳ್ತಿತ್ತು. ಏನು ಅಂತ ವೆಂಕಟೇಶ್ ಕೆಳಗಡೆ ಬಂದು ಬಾಗಿಲು ತೆಗೆದ್ರೆ ಏನಾಗಿದೆ, ಯಾಕೆ ಕಂಟಿನ್ಯೂಸ್ ಆಗಿ ಬೊಗಳ್ತಾ ಇದೆ ಅಂತ ಬಾಗಿಲು ತೆಗೆದು ನೋಡಿದ್ರೆ ಒಂದು ನಾಗರ ಹಾವು ಹೆಡೆ ಎತ್ಕೊಂಡು ನಮ್ಮ ಬಾಗಿಲು ಮುಂದೆ ನಿಂತ್ಕೊಂಡ್ಬಿಟ್ಟಿತ್ತು. ಆ್ಯಂಡ್ ನನಗೆ ಅದು ಅನ್ನೋದು ಗೊತ್ತಿಲ್ಲ, ನಾನು ಪಾಡಿಗೆ ಮೇಲೆ ನೀರು ಹಾಕ್ತಿದ್ದೆ. ಆ್ಯಂಡ್ ಮತ್ತು ಕಿರ್ಚಿ ಬೇಗ ಬಾ ಬೇಗ ಬಾ ಅಂತ, ಯಾಕಂದರೆ ಒಳಗಡೆ ಹೋಗ್ಬಿಟ್ರೆ ಅವರು ರೆಸ್ಕ್ಯೂ ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಅಲ್ಲೇ ಇದ್ದು ಅದನ್ನು ನೋಡಿಕೊಂಡು, ಅದು ಫುಲ್ಲು ಈ ಥರ ಹೆಡೆ ಎತ್ಕೊಂಡೇ ನಿಂತಿತ್ತು. ಆ್ಯಂಡ್ ಎಲ್ಲೆಲ್ಲೋ ಹೋಗ್ಬಿಟ್ರೆ ಕಷ್ಟ. ಆ್ಯಂಡ್ ಮಕ್ಕಳೆಲ್ಲ ಇದ್ದರು, ನಾಯಿ ಕಂಟಿನ್ಯೂಸ್ ಆಗಿ ಬೊಗಳ್ತಾನೆ ಇತ್ತು ಅಂದ್ಬಿಟ್ಟು ಏನು ಮಾಡಿದ್ವಿ, ಈ ಥರದೊಂದು ದೊಡ್ಡ ಬಕೆಟ್ ತೊಗೊಂಡು ಅದ್ರ ಮೇಲೆ ಬೋರ್ಲ್ ಹಾಕಿ, ಈ ಮನೆ ನೇಬರ್ ಆ್ಯಕ್ಚುಲಿ ನಮಗೆ ಇವರ ನಂಬರ್ ಕೊಟ್ಟರು, ಅವರೊಬ್ಬರು ರೆಸ್ಕ್ಯೂರ್ ಇದ್ದಾರೆ, ಅವ್ರು ಕಾಲ್ ಮಾಡಿ ಬರ್ತಾರೆ ಅಂತ. ಸೊ ಇವರ ಹೆಸರು Lingaraju ಅಂತ. ಆ್ಯಂಡ್ ಇವ್ರ ನಂಬರ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೆಫಿನೆಟ್ಲಿ ಹಾಕಿರ್ತೀನಿ, ಯಾರಿಗಾದರೂ ಇದು ಉಪಯೋಗ ಆಗ್ಬೋದು. ಆ್ಯಂಡ್ ಅವರು ಹೇಳಿದೇನು ಅಂತಂದರೆ, ಈಗ ಚಳಿ ಎಲ್ಲ ಇರೋದ್ರಿಂದ ಬೆಚ್ಚಗೆ ಎಲ್ಲಿರುತ್ತೋ ಅಲ್ಲಿ ಬಂದು ಹಾವುಗಳು ಇರುತ್ತೆ. ಸೊ ನೀವು ಗಾಡಿಗಳಾಗಿರ್ಬೋದು, ಶೂಸ್ ಆಗಿರ್ಬೋದು, ಎಲ್ಲ ಒಂದ್ಸಲ ಹಾಕೋಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿ. ಆ್ಯಂಡ್ ಕಾರ್ ಕೆಳಗಡೆ ಇರೋದು ಅಲ್ಲೆಲ್ಲ ಎಲ್ಲಾದರೂ ಬರ್ಬೋದು ಅಂತ ಅಂದರು. ಆ್ಯಂಡ್ ನಾನು ಫಸ್ಟ್ ಆಫ್ ಆಲ್ ಇಷ್ಟೊಂದು ಹತ್ತಿರದಿಂದ ಹಾವು ನೋಡಿರಲಿಲ್ಲ, ದೂರ ಎಲ್ಲೋ ಹೋಗ್ತಾ ಇರೋದು ಅಥವಾ ಹರ್ಕೊಂಡು ಹೋಗ್ತಿರೋದು ಈ ಥರ ನೋಡಿದ್ದೆ ಅಷ್ಟೇ ಹೊರತಾಗಿ ಬಾಗಿಲು ನಾನೇ ಲಾಕ್ ಹಾಕ್ಕೊಂಡು ಫೋನ್ ತೊಗೊಂಡು ಗಾಡಿ ಕೀ ತೊಗೊಂಡು ಆಚೆ ಬಂದಿದ್ದು. ಆ್ಯಂಡ್ ಅಷ್ಟೊತ್ತಿಗೆ ವೆಂಕಟೇಶ್ ಫುಲ್ ಸಾಹಸ ಮಾಡಿ ಬಕೆಟ್ನ ಬೋರ್ಲ್ ಹಾಕಿದ್ದ. ಇವ್ರು ಕಾಲ್ ಮಾಡೋದಕ್ಕೆ ಇವ್ರು ಒಂದು ಅರ್ಧ ಗಂಟೆ ಆಗುತ್ತೆ, ಅದನ್ನು ನೋಡ್ತಾ ಇರಿ, ನೀವು ಅದನ್ನು ಟ್ರ್ಯಾಕ್ ಮಾಡಬೇಕಾಗತ್ತೆ ಬಕೆಟ್ ಬೋರ್ಲ್ ಹಾಕಿಲ್ಲ ಅಂದರೆ, ಯಾಕೆಂದರೆ ಎಲ್ಲೆಲ್ಲಾರು ಹೋಗ್ಬಿಟ್ರೆ ಅವ್ರಿಗೆ ರೆಸ್ಕ್ಯೂ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಅಂದರು. ಆ್ಯಂಡ್ ನಮಗೆ ಫಸ್ಟ್ ಆಫ್ ಆಲ್ ಪ್ರಾಣಿಗಳನ್ನೆಲ್ಲ ಹಿಂಸೆ ಮಾಡೋದು ಅವೆಲ್ಲ ನಮ್ಗೆ ಇಷ್ಟ ಆಗಲ್ಲ, ಹಾಗಾಗಿ ಅದಕ್ಕೆ ಏನೂ ಮಾಡ್ದಂಗೆ ಕ್ಲೀನಾಗಿ ಬಕೆಟ್ ಬೋರ್ಲ್ ಹಾಕಿ ನಾವು ಅಲ್ಲೇ ನೋಡ್ತಾ ಇದ್ವಿ. ಎಲ್ಲ ಆಲ್ಮೋಸ್ಟ್ ಅಕ್ಕಪಕ್ಕದವರು ಎಲ್ಲ ಬಂದು ಹಾವಾ ಹಾವಾ ಅಂತ ನೋಡ್ತಾ ಇದ್ರು, ಯಾರಿಗೆ ಆದರೂ ಭಯನೇ ಅಲ್ವಾ. ಆ್ಯಂಡ್ ಅಷ್ಟೊತ್ತಿಗೆ ಕರೆಕ್ಟ್ ಟೈಮ್ಗೆ ಇವ್ರು ಬಂದು ರೆಸ್ಕ್ಯೂ ಮಾಡಿ ಅದನ್ನು ಹತ್ತಿರ ಯಾವ್ದಾದ್ರು ಒಂದು ಫಾರೆಸ್ಟ್ ಏರಿಯಾ ಆಗಿರ್ಬೋದು ಅಥವಾ ಸೂಳಿ ಕೆರೆ ಅಂತ ಒಂದು ಕೆರೆ ಇದೆ, ಅಲ್ಲಿ ನಾವು ಅದನ್ನು ಬಿಟ್ಬಿಡ್ತೀವಿ. ಯಾವುದೇ ಕಾರಣಕ್ಕೂ ಹಾರ್ಮ್ ಮಾಡೋದಾಗಲಿ ಸಾಯಿಸೋದಾಗಲಿ ಅವೆಲ್ಲ ಏನೂ ಮಾಡಲ್ಲ ಅಂತ ಅಂದರು. ಆ್ಯಂಡ್ ನೀವುಗಳು ಈ ಥರದೆಲ್ಲ ಇಂಡಿವಿಜುವಲ್ ಮನೆಗಳು ಅಕ್ಕಪಕ್ಕ ಖಾಲಿ ಸೈಟ್ಗಳೆಲ್ಲ ಇದ್ದರೆ ಇದೆಲ್ಲ ಕಾಮನ್, ಗಿಡಗಳಿದ್ದಾಗ ಬಂದೇ ಬರುತ್ತೆ. ನೀವುಗಳು ಬೈ ಚಾನ್ಸ್ ಈ ಥರ ಎಲ್ಲ ಬಂದರೆ ಯಾವುದೇ ಕಾರಣಕ್ಕೂ ಇದನ್ನು ಹೊಡೆಯೋದು, ಆಮೇಲೆ ದಾರ ಕಟ್ಟಿದ್ದು ಮಾಡೋದು ಅವೆಲ್ಲ ಏನೇನೋ ಹಿಂಸೆ ಮಾಡೋದಕ್ಕೆ ಹೋಗಬೇಡಿ. ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಬಂದು, ತುಂಬ ಜನ ಇರ್ತಾರೆ, ಅವ್ರು ಬಂದು ರೆಸ್ಕ್ಯೂ ಮಾಡಿ ಕ್ಲೀನಾಗಿ ಯಾರಿಗೂ ಏನೂ ಹಾರ್ಮ್ ಮಾಡ್ದಂಗೆ ತೊಗೊಂಡು ಹೋಗ್ತಾರೆ. ಆ್ಯಂಡ್ ಅವರು ಎಷ್ಟೊತ್ತು ಕಷ್ಟಪಟ್ಟರು ಅಂದರೆ ಅದು ಹೋಗೋಕ್ಕೆ ರೆಡಿ ಇಲ್ಲ ಒಳಗಡೆ. ಸೊ ನಾವು ಏನೋ ಇದೆಲ್ಲ ಅನ್ಎಕ್ಸ್ಪೆಕ್ಟೆಡಾಗಿ ಲೈಫಲ್ಲಿ ಏನೇನಾಗುತ್ತೆ ಅನ್ನೋದು ನಮಗೂ ಗೊತ್ತಿರಲ್ಲ. ಆದರೆ ಆಮೇಲೆ ಇದನ್ನು ಯೋಚನೆ ಮಾಡಿದ್ರೆ ಯಪ್ಪ ನಮಗೇನೂ ಪ್ರಾಬ್ಲಮ್ ಆಗಲಿಲ್ವಲ್ಲ ಅಂತ ಥರ ಉಸಿರು ಬಿಡೋಂಗಾಯಿತು.
ಬಾರೋ ಬಾರೋ ಬಾರೋ.
ಬಾ ಬಾ ಇಲ್ಲಿ ಬಾ ಬಾ ಅಮ್ಮ, ಏನು ಮಾಡಲ್ಲ ಬಾ, ಯಾರಿಲ್ಲ, ತಕ್ಕೊಂಡು ಕಳ್ಸಿದ್ವಿ ಬಾ, ಕಳ್ಸಿದ್ವಿ ಬಾ.
ನಮ್ಮ ಮನೆಯಲ್ಲಿ ಹೊಸ ಮನೆ ಶೆಡ್ನಲ್ಲಿ ಹಾವು ಬಂದಿತ್ತಲ್ಲ, ನಿಮಗೆ ಒಂದು ಶಾರ್ಟ್ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಇವತ್ತು. ಇದು ಬೇರೆ ಇಲ್ಲಿ ಇದೆಯಲ್ಲ, ಇದಕ್ಕೆ ಭಯ ಹತ್ಕೊಂಡಿದೆ, ಕಾಣಿಸ್ತಿದ್ಯಲ್ಲ. ಇದು ಇದ್ದಿದ್ದಕ್ಕೆ ಇವತ್ತು ನಮ್ಮ ಹಾವು, ಅಂದ್ರೆ ನಮ್ಮ ಹಾವಲ್ಲ, ಹಾವು ಒಳಗೆ ಬರಲಿಲ್ಲ. ಕಂಟಿನ್ಯೂಸ್ ಆಗಿ ಒಂದೇ ಸಮ ಬೊಗಳ್ತಾ ಇದೆ. ನಾವು ಮೇಲೆ ಗಿಡಕ್ಕೆ ನೀರು ಹಾಕ್ತಾ ಇದ್ವಿ, ಐಡಿಯಾನೇ ಇಲ್ಲ ನಮಗೆ ಹಾವು ಬಂದಿರ್ಬೋದು ಅಂತ. ಈ ಮೂಲೆಯಲ್ಲಿ ನಿಂತ್ಕೊಂಡು ಈ ಕಡೆ ಹಾವಿರೋದು, ಈ ಕಡೆ ಕಾರ್ನರ್ ಈ ಗಾಡಿ ಪಕ್ಕ ಹಾವಿತ್ತು. ಇದು ಫುಲ್ ಇಲ್ಲಿ ನಿಂತ್ಕೊಂಡು ಕಂಟಿನ್ಯೂಸ್ ಆಗಿ 15 ಮಿನಿಟ್ಸ್ ಬೊಗಳಿದೆ. ಹೋಗಿ ಕೈಯಲ್ಲಿ ಹಿಂಗೆ ಅಂದಿಲ್ಲ ಅದನ್ನ. ಆ್ಯಂಡ್ ಅದಕ್ಕೇನು ಹಾರ್ಮ್ ಮಾಡಕ್ ಹೋಗಿಲ್ಲ. ಇಲ್ಲಿ ನಾವು ಆಮೇಲೆ ಬಾಗಿಲು ತೆಗೆದು ಏನಕ್ಕೋ ಬೊಗಳ್ತಿದೆ ಅನ್ಕೊಂಡ್ರೆ ಇಲ್ಲಿ ಒಂದು ನಾಗರ ಹಾವು ತುಂಬಾ ಮರಿಯಲ್ಲ ಆ್ಯಕ್ಚುಲಿ ಒಂದು ಇಷ್ಟುದಾಯ್ತು, ಫುಲ್ಲು ಹೆಡೆ ಎತ್ತು ನಿಂತ್ಕೊಂಡ್ಬಿಟ್ಟಿತ್ತು. ಇವತ್ತು ಆ್ಯಕ್ಚುಲಿ ಇದು ಇದ್ದಿದ್ದಕ್ಕೆ ಈ ನಾಯಿ ಅದು ಬರಲ್ಲ, ಅದು
ಬಾರಿ ಟಿಟ್ಟು ಬಾಯ್ಲಿ.
ಅದೆಲ್ಲ ಹೋಯ್ತದು. ಅದು ಆ್ಯಕ್ಚುಲಿ ಸ್ಟ್ರೇ ಡಾಗ್, ಅದು ನಾವು ಸಾಕಿರೋ ನಾಯಿನೂ ಅಲ್ಲ ಅದು. ಇವತ್ತು ಆ್ಯಕ್ಚುಲಿ ಅದು ಇದ್ದಿದ್ದಕ್ಕೆ ಇದು ನೋಡಿ ಪೋಸ್ಟ್ ಕೊಡ್ತಾ ಇದೆ. ಇವತ್ತು ಆ್ಯಕ್ಚುಲಿ ಆ ನಾಯಿ ಇದ್ದಿದ್ದಕ್ಕೆ ಮನೆ ಒಳಗೆ ಬಂದು ಬೇರೆಯವ್ರಿಗೆ ಹಾರ್ಮ್ ಎಲ್ಲ ಮಾಡಲಿಲ್ಲ. ಸೊ ಕೆಲವು ಸಲ ಏನಾಗುತ್ತೆ ಅಂದರೆ, ನಾವು ಒಂದಿಷ್ಟು ಅನ್ನ ಹಾಕಿರ್ತೀವಲ್ಲ ಯಾವ್ದಾರ ಒಂದು ಪ್ರಾಣಿಗೆ, ಸ್ಟ್ರೇ ಡಾಗೆ ಆಗಿದ್ರು, ನಾವು ಸಾಕಿರೋ ನಾಯಿ ಆದರೆ ಬಿಟ್ಬಿಡಿ, ನಾವು ಹಾಕಿ ಹಾಕ್ತೀವಿ. ಸ್ಟ್ರೇ ಡಾಗ್ಗೆ ಇಷ್ಟು ಅನ್ನ ಹಾಕಿದ್ದಕ್ಕೆ ಇವತ್ತು ಲಿಟ್ರಲಿ ನಮ್ಮ ಪ್ರಾಣಗಳನ್ನೇ ಉಳಿಸಿದೆ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಗೆ ಏನು ಐಡಿಯಾನೇ ಇಲ್ಲ, ಒಳಗೆ ಬಂದ್ಬಿಟ್ಟಿದ್ರೆ ಆ ಸೀರೆಗಳು ಬಟ್ಟೆಗಳು ಎಲ್ಲ ಬೇರೆ ಇಲ್ಲೇ ಇಟ್ಟಿದ್ದೀನಿ, ಯಾವ ಸಂದಿಲ್ ಸೇರ್ಕೊಂಡಿದ್ರು ಗೊತ್ತಾಗ್ತಿಲ್ಲ. ಇನ್ನೂ ಅದು ಒಂಥರ ಭಯ ಭಯ ಥರ, ಇನ್ನೂ ಫುಲ್ ಸ್ಟ್ರೆಸ್ ಆಗಿ ಹಾರ್ಟ್ ಬೀಟ್ ಜೋರಾಗಿ ಹೊಡ್ಕೋತಾ ಇದೆ. ಸೊ ಅವ್ರದ್ದು ಹಾಕಿರ್ತೀನಿ. ಅವ್ರು ಆ್ಯಕ್ಚುಲಿ Kengeri ಸುತ್ತಮುತ್ತಲೂ ಇರ್ತಾರೆ. ಅವ್ರ ನಂಬರ್ನ ನನ್ನ ವಾಟ್ಸ್ಯಾಪ್ ಸಾರಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ಬಂದು ಲೈಕ್ ಹಿಡ್ಕೊಂಡು ಹೋಗಿ ಯಾವ್ದಾರ ಒಂದು ಫಾರೆಸ್ಟ್ಗೋ ಅಥವಾ ಸೂಳಿಕೆರೆ ಇದೆಯಲ್ಲ ಅಲ್ಲಿ ಬಿಡ್ತಾರಂತೆ. ಆ್ಯಂಡ್ ಅದಕ್ಕಿಂತ ಮಜಾ ಏನು ಗೊತ್ತಾ, ಮಜಾ ಅಲ್ಲ, ಅದ್ರ ಮೇಲೆ ಬಕೆಟ್ ಬೋರ್ಲಾಕಿದ್ದು ವೆಂಕಟೇಶ್, ಅದು ಫುಲ್ಲು ಹೆಡೆ ಎತ್ಕೊಂಡಿತ್ತು. ಅದ್ರ ಮೇಲೆ ಕಷ್ಟಪಟ್ಟು ಬೋರ್ಲಾಕಿ ಫುಲ್ ಸಾಹಸ ಇವತ್ತು, ಅಡ್ವೆಂಚರಸ್ ಆಗೋಗಿತ್ತು ಇವತ್ತು ಸಂಜೆ. ಸೊ ಎನಿವೇಸ್, ಅವರು ಹೇಳಿದ್ದೇನು ಅಂತ ಅಂದರೆ, ಈ ಚಳಿನಲ್ಲಿ ಚಿಕ್ಕ ಚಿಕ್ಕ ನಾಗರ ಹಾವುಗಳು ಮರಿ ಹಾಕಿರೋದು ಜಾಸ್ತಿ ಇದೆಯಂತೆ. ಈ ಥರ ಇಂಡಿವಿಜುವಲ್ ಮನೆಗಳಿಗೆ ಬೇಗ ಬರುತ್ತಂತೆ. ಸೊ ನೀವುಗಳು ನೋಡಿಕೊಂಡು ಚಪ್ಪಲಿ ಹಾಕೋಬೇಕಾದ್ರೆ ಅಥವಾ ಶೂ ಸ್ಟ್ಯಾಂಡ್ ಇದ್ದರೆ, ಗಾಡಿಗಳಿದ್ರೆ ಮಾತ್ರ ದಯವಿಟ್ಟು ಒಂದ್ಸಲ ಚೆಕ್ ಮಾಡಿಬಿಟ್ಟು ಆಚೆ ತೊಗೊಂಡು ಹೋಗಿ. ಎಲ್ಲರಿಗೂ ಒಂದು ಅವೇರ್ನೆಸ್ ಅಷ್ಟೇ. ಸೊ ಹಾಗಾಗಿ ಅದನ್ನು ನಾನು ತೋರಿಸಿರೋದು. ನಮಗೆ ಭಯ ಆಯಿತು ಏನು ಎತ್ತ ಆ ಪ್ರಶ್ನೆಗೆಲ್ಲ ಹಾಕಿರೋದು. ಹುಷಾರು ಅನ್ನೋದಕ್ಕೆ ಇಷ್ಟೆಲ್ಲ ವಿಡಿಯೋ ಮಾಡ್ಕೊಂಡು ನಿಮ್ಗಳಿಗೂ ಹಾಕೀನಿ. ಆ್ಯಂಡ್ ಅವ್ರ ನಂಬರ್ ಏನೇ ಯಾವುದೇ ಕಾರಣಕ್ಕಾದ್ರೂ ಸ್ಟೋರ್ ಮಾಡ್ಕೊಂಡಿರಿ. ಮೋಸ್ಟ್ಲಿ ಅವ್ರು ಬೆಂಗಳೂರಲ್ಲಿ ಎಲ್ಲಿದ್ರು ಬರ್ತಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಟೈಮ್ ಹಿಡಿಯುತ್ತೆ ಈ ಟ್ರಾಫಿಕ್ನಲ್ಲಿ ಬರೋಕ್ಕೆ. ಸೊ ಎನಿವೇಸ್, ಇಷ್ಟು ಬಂದು ಅವ್ರನ್ನ ಹಿಡ್ಕೊಂಡು ಸೇಫಾಗಿ, ನಾವು ಅದನ್ನು ಸಾಯಿಸ್ಲಿಲ್ಲ, ಅವ್ರು ಬಂದವರು ಅದನ್ನು ಸಾಯಿಸಲ್ವಂತೆ. ಅದನ್ನು ತಗೊಂಡೋಗಿ ಕೆರೆನಲ್ಲೋ ಫಾರೆಸ್ಟ್ ಏರಿಯಾಕೋ ಅದನ್ನು ಬಿಡ್ತಾರಂತೆ.